ಇದು
ಇದು ಸ್ಮಾರ್ಟ್ ಎನ್ಫೋರ್ಸ್ಮೆಂಟ್ ಸೆಂಟರ್ ಅಂತ.
ಓಕೆ.
ಇಲ್ಲಿ ಬೆಂಗಳೂರು ನಗರದಲ್ಲಿ I T M S ಅಂತ ಇಂಪ್ಲಿಮೆಂಟ್ ಮಾಡಿದ್ದೀವಿ, Intelligent Traffic Enforcement Management Centre ಅಂತ system ಅಂತ.
okay ಓಕೆ
ಅದರಲ್ಲಿ ಎ I based cameras ಇದ್ದಾವೆ ಫಿಫ್ಟಿ ಜಂಕ್ಷನ್ಸಲ್ಲಿ.
ಓಕೆ
A N P R automatic number plate capturing cameras, R L V D violation detection cameras. ಅದರಲ್ಲಿ no helmet, no seat belt, triple riding, driver on call, red light violation, stop light violation.
ಮತ್ತು ಆಂಬ್ಯುಲೆನ್ಸ್ ಬಂದಾಗಲೂ ಗೊತ್ತಾಗುತ್ತೆ Okay
Ambulance ಬರೋದು ಅದೇ ಈ ಪಾತಲ್ಲೇ ಇದೆ.
ಓಕೆ
ಬಟ್ ಇದು A I based, there is no manual intervention.
Okay ಎಸ್
ಅದೇ ಪತ್ತೆ ಮಾಡುತ್ತೆ, ತೋರಿಸುತ್ತೆ. ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಬಾಡಿ ವರ್ನ್ ಕ್ಯಾಮ್ರಾ ಇದೆ.
ಓಕೆ
ಬಾಡಿ ವರ್ನ್ ಕ್ಯಾಮ್ರಲ್ಲಿ ಏನು ಮಾಡ್ತಾ ಇದೆ ಅಂತ ವೀಕ್ಷಣೆ ಮಾಡ್ಬೋದು, ಮತ್ತು ಎಲ್ಲ ರೆಕಾರ್ಡಿಂಗ್ ಆಗುತ್ತೆ, ಅದು ಇಲ್ಲಿ ನೋಡ್ಬೋದು.
ಓಕೆ
ಮತ್ತು ನಮ್ಮ ಸಿಬ್ಬಂದಿಗಳೇನು ಮೊಬೈಲ್ ಫೋನಿಂದ ಕ್ಯಾಪ್ಚರ್ ಮಾಡ್ತಾರೆ ವೈಲೇಷನನ್ನು, ಕಾನ್ಸ್ಟೇಬಲ್ಸ್ ತಾವು ನೋಡಿರ್ಬೋದು, ಫೋಟೋ ಹೊಡ್ಕೊತಾರೆ, ಅದು ಇಲ್ಲಿ ಬರುತ್ತೆ, ಅಲ್ಲಿ ವ್ಯಾಲಿಡೇಟ್ ಮಾಡ್ತಾ ಇರ್ತಾರೆ.
ಹೌದು ಹೌದು Okay.
So this is the entire enforcement operations are seen in this centre, ಇಡೀ ಬೆಂಗಳೂರದು.
Okay, ಇಡೀ ಬೆಂಗಳೂರದು. ಓಕೆ, ಅಂದರೆ ರೀಜನಲ್ ಈಗ ಸ್ಟೇಷನ್ಸ್ಗೆ ಅಲ್ಲಿಗೆಲ್ಲ ಇಲ್ಲಿಂದ ಫುಟೇಜಸ್ ಎಲ್ಲ ಹೋಗುತ್ತಾ?
ಹಾಂ, ಬೇಕಿದ್ರೆ ಅವ್ರು ತೊಗೊಳ್ಬೋದು, ಬಟ್ ಅವಶ್ಯಕತೆ ಇಲ್ಲ ಈಗ ಸದ್ಯಕ್ಕೆ.
ಓಕೆ ಓಕೆ
ನಾವು ಕೂತ್ಕೊಳ್ಳಿ. ಹಾಂ, ಇದು ಲೈವ್ ಇದೆ.
ಓಕೆ
ಸೊ ಈಗ ನೋಡಿ, ಇವ್ರು ಹೆಲ್ಮೆಟ್ ಹಾಕಿಲ್ಲ,
ಎಸ್, ಹೋಯ್ತು. ಇಲ್ಲಿ ಇಲ್ಲೊಂದಿದೆ. ಹಾಂ, ಓಕೆ, ನಂಬರ್ ಪ್ಲೇಟು ಬರುತ್ತೆ.
ಇಬ್ರು ಹೆಲ್ಮೆಟ್ ಹಾಕಿಲ್ಲ. ಇದು ನಂಬರ್ ರೀಡ್ ಆಯಿತು. ಇದು ಇಬ್ರು ಹೆಲ್ಮೆಟ್ ಹಾಕಿಲ್ಲ, ಆಟೋಮ್ಯಾಟಿಕ್ ಆಗ್ತಾ ಇರೋದು, ಯಾರು ಮಾಡ್ತಾ ಇಲ್ಲ.
ಆಟೋಮೆಟಿಕ್ ಇದಾಗ್ತಿರೋದು, ಇದನ್ನ ಯಾರು ಮಾಡ್ತಿಲ್ಲ ಈಗ. ಓಕೆ ಓಕೆ
ಇಲ್ಲಿ ಮೂರು ಜನ ನೋಡಿ, ಇದು ಹೆಲ್ ವಿದೌಟ್ ಹೆಲ್ಮೆಟ್, ಇದು ಪ್ಲಸ್ ತ್ರಿಬಲ್ ರೈಡಿಂಗ್ ಇದು.
ಓಕೆ ನಂಬರ್ ಪ್ಲೇಟಿಗೆ ಬ್ಲರ್ ಇದೆಯಲ್ಲ, ಅದು ಅಲ್ಲಿಗೆ ಕರೆಕ್ಟಾಗಿ ತಗೊಳುತ್ತಾ?
ಹಾಂ, ತೊಗೊಳತ್ತೆ ತೊಗೊಳತ್ತೆ. ಇದನ್ನ ಇದಕ್ಕೆ ಹೋದ್ರೆ
ಓ, ಇಲ್ಲಿ ಬಂತಲ್ಲ. ಓಕೆ, ಅದು ಎನ್ಹ್ಯಾನ್ಸ್ ಮಾಡಿ ತಗೊಳುತ್ತೆ ಅನ್ಸುತ್ತಲ್ವಾ?
ಸೊ ನಮಗೆ ಮೂರು ಇಮೇಜಸ್ ಬರುತ್ತೆ. ಹೌದು ಹೌದು, ಇಲ್ಲ ಇಲ್ಲ ಸಿಸ್ಟಮ್ ಅಲ್ಲೇನೆ ಮೂರು ಥರ ಇಮೇಜಸ್ ತೊಗೊಳತ್ತೆ.
ಓಕೆ ಹ್ಞೂ
ಒಂದು ವಿಡಿಯೋ, ಎರಡು ಇಮೇಜ್, ಒಂದು ಎವಿಡೆನ್ಸ್ ಇಮೇಜ್ ಅಂತ, ಒಂದು ನಂಬರ್ ಪ್ಲೇಟ್ ಇಮೇಜ್ ಅಂತ.
ಓಕೆ,
ಇದೇ ಸೆಪ್ರೇಟ್ ಕ್ಯಾಮ್ರಾ ಇದೆ ಇದು.
ಬೇರೆ.